ವರ್ಜಿನ್ ಕೋಕೋನಟ್ ಆಯಿಲ್ ಸಮೃದ್ಧಿಯಾಗಿದೆ, ಡನ್, ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಹರ್ಬ್ಸ್ಗಳು ಆ್ಯಡ್ ಆದಾಗ ಅದು ಇನ್ನೂ ಬಹಳ ತೀಕ್ಷ್ಣವಾಗಿ ಪವರ್ಫುಲ್ ಆಗಿ ಕೆಲಸವನ್ನ ಮಾಡ್ತಾ ಹೋಗುತ್ತೆ.
ಹ್ಮ್
ನಮ್ಮ ಜಾಯಿಂಟ್ಗಳು ದಿನದಿಂದ ದಿನಕ್ಕೆ ವೀಕ್ ಆಗ್ತಾ ಹೋಗುತ್ತೆ, ನಮ್ಮ ಸ್ಕಿನ್ ಸ್ಟ್ರೆಂತ್ ಕಳ್ಕೊತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಜೊತೆಗೆ ನಮ್ಮ ಓವರ್ ಆಲ್ ದೇಹಕ್ಕೆ ಒಂದು ನಿಜವಾದ ರಿಲ್ಯಾಕ್ಸೈಸೇಷನ್ ಬೇಕಿರುತ್ತೆ. ಯಾರಿಗಾದ್ರೂ ಸ್ಕಿನ್ ಇರಿಟೇಷನ್ಸ್ ಇರುತ್ತೆ, ಯಾರಿಗಾದ್ರೂ ರ್ಯಾಷಸ್ ಇರುತ್ತೆ, ಹಲವಾರು ಚರ್ಮದ ಕಾಯಿಲೆಗಳಿಂದ ತುಂಬಾ ಬಳಲ್ತಾ ಇರ್ತಾರೆ.
ಹ್ಮ್ ಹ್ಮ್ ಓಕೆ.
ಅಭ್ಯಂಗನ ದಿನಾ ಮಾಡಿದ್ರು ಒಳ್ಳೇದು. ಅದರಲ್ಲೂ ಕೂಡ ಈ ಎಣ್ಣೆ ಸ್ನಾನ ಏನಿದೆ ವಾರಕ್ಕೊಂದಿನ ಅಂತೂ ಮಿಸ್ ಮಾಡಬಾರ್ದು.
ಹ್ಮ್
ಈ ಏರ್ ಫಾಲಿಂಗಿಗೆ ಒಂದು ಸಮಸ್ಯೆಯಿಂದ ಏರ್ ಫಾಲ್ ಆಗ್ತಿದೆ ಅಂತ ನಾವು ಹೇಳಕ್ಕಾಗಲ್ಲ.
ಹ್ಮ್ ಓಕೆ.
ಒಂದು ಸಲ ಅವ್ರಿಗೆ ಟ್ರೈ ಮಾಡಿ ಅವ್ರಿಗೆ ಭರವಸೆ ಮೂಡಿಸಿದ್ರೆ ಇಟ್ಸ್ ಇಷ್ಟು ರಿಯಲ್ ಅಂತ ಅನ್ಸಕ್ ಸ್ಟಾರ್ಟ್ ಆದಾಗ ಅವರಿಗೆ ನಿಜವಾದ ಎಫೆಕ್ಟ್ ಆಗಕ್ ಸ್ಟಾರ್ಟ್ ಆಗುತ್ತೆ.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಕತೆಸ್ತಿ ದುಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ನಾವು ಕಳೆದ ಎಪಿಸೋಡ್ನಲ್ಲಿ ವರ್ಜಿನ್ ಕೋಕೋನಟ್ ಆಯಿಲ್ನ ಬಗ್ಗೆ ಮಾತಾಡ್ತಾ ಇದ್ವಿ. ನಿಮಗೆ ಆರೋಗ್ಯದ ದೃಷ್ಟಿಯಿಂದ ಒಂದು ತೆಂಗಿನೆಣ್ಣೆ ಎಷ್ಟೆಲ್ಲ ಬೆನಿಫಿಟ್ ಅನ್ನು ಕೊಡುತ್ತೆ ಅನ್ನೋದ್ರ ಬಗ್ಗೆ ನಮಗೆ keramruth ಸಂಸ್ಥೆಯ MD ಆಗಿರುವಂತಹ ಗುರುಲಿಂಗಯ್ಯ ಅವರು ಒಂದು ಮಾಹಿತಿಯನ್ನು ಸಮಗ್ರವಾಗಿ ಕೊಟ್ಟಿದ್ರು. ಇದನ್ನ ಲಕ್ಷಾಂತರ ಜನ ನೋಡಿದ್ದೀರಾ. ಸೊ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಮಂಡಿಸಿದ್ದೀರಾ, ಅದಕ್ಕೆ ನಾವು ಸ್ವಾಗತವನ್ನು ಕೂಡ ಕೋರ್ತೀವಿ. ಈಗ ಇದರ ಮುಂದಿನ ಭಾಗ ಏನಿದೆ ಸರ್ ಅಂತ ನಾನು ಕಳೆದ ಎಪಿಸೋಡ್ನ ಎಂಡಿಂಗಲ್ಲಿ ಕೇಳಿದ್ದೆ. ಹಾಗಾಗಿ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನಾವು ಒಂದಿಷ್ಟು ಪ್ರಾಡಕ್ಟ್ಗಳನ್ನು ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಮಗೆ ಗುರುಲಿಂಗಯ್ಯವರು ಹೇಳಿದ್ರು. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಅವರನ್ನ ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
Yes sir. ಈ ವರ್ಜಿನ್ ಕೋಕೋನಟ್ ಆಯಿಲ್ ಬಗ್ಗೆ ನಾವು ಮಾತಾಡೋಕೆ ಶುರು ಮಾಡಿದಾಗ ಅದು ಗಂಟೆಗಟ್ಟಲೆ ಮಾತುಕತೆ ಆಯಿತು.
Okay,
ಅದನ್ನ ನಮ್ಮ ವೀಕ್ಷಕರಿಗೆ ನೇರವಾಗಿ ತೋರಿಸುವಂತ ಪ್ರಯತ್ನವನ್ನ ನಾವು ಮಾಡಿದ್ದೀವಿ ಸರ್.
ಗುಡ್.
ಸೊ ಈ ವರ್ಜಿನ್ ಕೋಕೋನಟ್ ಆಯಿಲ್ನ ಬಗ್ಗೆ ನಾವು ಮಾತಾಡ್ತಿರ್ಬೇಕಾದ್ರೆ ನನಗೊಂದು ಪ್ರಶ್ನೆ ಉಟ್ಕೊಂಡಿದ್ದು, ನೀವು ಇದನ್ನ ನೆಕ್ಸ್ಟ್ ಲೆವೆಲ್ಗೆ ಅಭಿವೃದ್ಧಿ ಪಡಿಸಿದ್ದೀರಾ ಅಂತ ಗೊತ್ತಾಯ್ತು.
ಓಕೆ
ಸೊ ಏನ್ ಅವಶ್ಯಕತೆ ಇತ್ತು ಹಾಗಾದ್ರೆ? ಗುರುಲಿಂಗಯ್ಯ ಅವರಿಗೆ ಈಗ ವರ್ಜಿನ್ ಕೋಕೋನಟ್ ಆಯಿಲ್ ಇದೆ, ಅವರ ಸಂಸ್ಥೆ ಇದೆ, ಅದನ್ನ ನಡ್ಸ್ಕೊಂಡು ಮುನ್ನಡ್ಸ್ಕೊಂಡು ಹೋಗ್ಬೋದಿತ್ತು.
okay
ಆದ್ರೆ ಇದನ್ನ ನೆಕ್ಸ್ಟ್ ಲೆವೆಲ್ಗೆ ಅಭಿವೃದ್ಧಿ ಪಡಿಸುವಂತ ಅವಶ್ಯಕತೆ ಏನಿತ್ತು? ಈಗ ನನ್ಗೆ ಗೊತ್ತಾಗಿದ್ದು ನೀವೊಂದು ಹೇರ್ ಆಯಿಲ್ ಅನ್ನ ಕಂಡು ಹಿಡಿದಿದ್ದೀರಾ ಅಂತ.
okay.
So ಏನಕ್ಕೆ ಅವಶ್ಯಕತೆ ಇತ್ತು ಸರ್? ಹೇರ್ ಆಯಿಲ್ ಅನ್ನ ಯಾಕೆ ನೀವು ಕೊಡ್ಬೇಕಿತ್ತು ಜನಗಳಿಗೆ ಅಂತ? ಈಗ ಸಮಾಜದಲ್ಲಿ ಸಿಕ್ಕಾಪಟ್ಟೆ ಇರಬಹುದು, ಬೇರೆ ಬೇರೆ ಬ್ರ್ಯಾಂಡ್ಗಳಿರ್ಬಹುದು, ಆ ಬ್ರ್ಯಾಂಡ್ಗಳ ಮಧ್ಯೆ ನಿಮ್ದು ಒಂದು ಯಾಕೆ ಬೇಕಿತ್ತಿದು ಅಂತ?
ಖಂಡಿತ. ಖಂಡಿತ. ಸುಮಾರು 2012ರಿಂದ ನಾವು ವರ್ಜಿನ್ ಕೊಕೊನಟ್ ಆಯಿಲ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ ಸಂದೀಪ್ ಸರ್.
ಎಸ್ ಎಸ್.
ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಂಸ್ಥೆನ ಬೆಳೆಸಿದೀವಿ.
ಹ್ಮ್ ಹ್ಮ್
ವರ್ಜಿನ್ ಕೊಕೊನಟ್ ಆಯಿಲ್ ತುಂಬಾ ಕೇರ್ ಮಾಡೋದ್ರಲ್ಲಿ, ಪ್ರೊಟೆಕ್ಟ್ ಮಾಡೋದ್ರಲ್ಲಿ, ರಕ್ಷಿಸೋದ್ರಲ್ಲಿ ಮತ್ತು ಪೋಷಿಸೋದ್ರಲ್ಲಿ ತುಂಬಾ ಒಂದು ಬೆಸ್ಟ್ ಪೊಸಿಷನ್ ಅನ್ನ keramruth virgin coconut oil ಪಡೆಯುತ್ತೆ.
ಓಕೆ.
ನಮಗನ್ಸಿದ್ದೇನು, ಇದರಲ್ಲಿ ಇಷ್ಟು ಒಳ್ಳೆ ಗುಣ ಇದೆಯಲ್ಲ, ಇದಕ್ಕೆ ಹರ್ಬ್ಸ್ನ ಆ್ಯಡ್ ಮಾಡಿದ್ರೆ ನಮಿಗೊಂದು ಅದರಿಂದ ಒಂದು ಪವರ್ಫುಲ್ ಆಯಿಲ್ ಬೇಕಿತ್ತು, ಒಂದು ಆಯುರ್ವೇದಿಕ್ ಆಯಿಲ್ ಬೇಕಿತ್ತು.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಅದಕ್ಕೆ 28ಕ್ಕೂ ಅಧಿಕ ಗಿಡಮೂಲಿಕೆಗಳನ್ನ ಆ್ಯಡ್ ಮಾಡ್ತಾ ಬಂದ್ವಿ. ದಾಸವಾಳ, ಅಲುವೇರಾ, ಪಂಚವಟಿ ಹಾಗೂ ನಾನಾ ರೀತಿಯಾಗಿರ್ತಕ್ಕಂಥ ತ್ರಿಫಲ ಚೂರ್ಣಗಳನ್ನ ಇನ್ನೂ ಅದಕ್ಕೆ ಆ್ಯಡ್ ಮಾಡಿ ಅದನ್ನ ಒಂದು ಪವರ್ಫುಲ್ ಆಗಿ ಮಾಡ್ತಾ ಬಂದ್ವಿ.
ಹ್ಮ್ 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 ಹಾಂ. ಓಕೆ.
ಪ್ರಮುಖವಾಗಿ ಏನಕ್ಕೆ ತಲೆ ಕೂದಲಿನ ಒಂದು ರೂಟ್ ಏನಿದೆ ಅದು ಸ್ಟ್ರಾಂಗ್ ಆಗಬೇಕು, ಜೊತೆಗೆ ಅದರ ಬೆಳವಣಿಗೆಗೆ ಪ್ರೋತ್ಸಾಹ ಕೊಡಬೇಕು.
ಹ್ಮ್ ಹ್ಮ್
ವರ್ಜಿನ್ ಕೋಕೋನಟ್ ಆಯಿಲ್ ಸಮೃದ್ಧಿಯಾಗಿದೆ, ಡನ್, ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಹರ್ಬ್ಸ್ಗಳು ಆ್ಯಡ್ ಆದಾಗ ಅದು ಇನ್ನೂ ಬಹಳ ತೀಕ್ಷ್ಣವಾಗಿ ಪವರ್ಫುಲ್ ಆಗಿ ಕೆಲಸವನ್ನ ಮಾಡ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಬರೀ ಹೇರ್ಗಷ್ಟೇ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇರಲಿಲ್ಲ.
ಓಕೆ.
ಇದನ್ನ ಒಂದು ಪರಿಪೂರ್ಣ ಆಯಿಲ್ ಅನ್ನಾಗಿ ಮಾಡೋದ್ರ ಕಡೆಗೆ ನಮ್ಮ ಗಮನನ ಜಾಸ್ತಿ ಕೊಟ್ವಿ.
ಓಕೆ.
ಯಾರಿಗಾದ್ರೂ ಸ್ಕಿನ್ ಇರಿಟೇಷನ್ಸ್ ಇರುತ್ತೆ, ಯಾರಿಗಾದ್ರೂ ರ್ಯಾಷಸ್ ಇರುತ್ತೆ, ಹಲವಾರು ಚರ್ಮದ ಕಾಯಿಲೆಗಳಿಂದ ತುಂಬಾ ಬಳಲ್ತಾ ಇರ್ತಾರೆ, ಅವರಿಗೆ ಅದನ್ನ ಪೋಷಿಸ್ಬೇಕು ಮತ್ತು ಎಫೆಕ್ಟಿವ್ ಆಗಿ ಆ ಕೆಲಸ ಆಗ್ಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್
ಜೊತೆಗೆ ನಮಗೆ ಒಂದು ಒಳ್ಳೆ ಅಭ್ಯಂಗನದ ಎಣ್ಣೆ ಬೇಕಾಗಿತ್ತು.
ಎಸ್.
ನೋಡಿ, ಈ ನೇಚರ್ ಎಷ್ಟು ಚೆನ್ನಾಗಿ ಡಿಸೈನ್ ಆಗಿದೆ ಅಂತಂದ್ರೆ, ಹಗಲು ರಾತ್ರಿ ಈಕ್ವಲ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನೀವೆಷ್ಟು ಕೆಲಸ ಮಾಡ್ತೀರಾ, ರೆಸ್ಟ್ ತಗೊಂಡ್ರೆ ಮತ್ತೆ ಕೆಲಸ ಮಾಡಕ್ ನಿಮಗೆ ಸಾಧ್ಯ ಆಗುತ್ತೆ ಅಂತ.
ಹೌದು.
ಸೊ ಇವತ್ತು ಫೇಮಸ್ ನ್ಯೂಟ್ರಿಷನ್ ಎಕ್ಸ್ಪರ್ಟ್ಗಳೆಲ್ಲ ಹೇಳೋದೇನು ಅಂತಂದ್ರೆ, ಎಷ್ಟು ಕ್ವಾಲಿಟಿ ನಿದ್ದೆನ ಮಾಡ್ತಾ ಇದ್ದೀರೋ ನಿಮ್ಮ ದೇಹ ಅಷ್ಟು ಜಲ್ದಿ ರಿಕವರಿ ಆಗುತ್ತೆ. ನಿದ್ದೆ ಬಗ್ಗೆ ಬರುತ್ತೆ. ಅಂದ್ರೆ ರೆಸ್ಟ್ಗೆ ನಮ್ಮ ಈ ಒಂದು ಪರಂಪರೆಯಲ್ಲಿ ಇಂಥ ಒಂದು ಪ್ರಾಮುಖ್ಯತೆ ಇತ್ತು ಅಂತಂದ್ರೆ, ಸರ್ಕಾರಗಳು ಕೂಡ ಹಬ್ಬದ ದಿನಗಳಲ್ಲಿ ಮತ್ತು ಪ್ರತಿ ಭಾನುವಾರ ರಜವನ್ನ ಕೊಟ್ಟಿದ್ದಾರೆ.
ಹೌದು.
ಸೊ ಅದನ್ನ ನೀವು ಪ್ರಾಪರ್ ಆಗಿ ತಗೋತಾ ಇದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ.
ಇಲ್ಲ.
ಯಾಕೆ ಅಂತಂದ್ರೆ, ನೀವು ಭಾನುವಾರದ ನಿಮ್ಮ ಕೆಲಸ ಏನಿರುತ್ತೆ ಅಂತಂದ್ರೆ, ವಾರಕ್ಕಿಂತ ಇನ್ನ ಹೆಚ್ಚು ನೀವು ರೆಸ್ಟ್ ಅನ್ನ ತಗೊಂಡು ಮುಂಬರುವ ವಾರಕ್ಕೆ ಕ್ರಿಯೇಟಿವ್ ಆಗಿ ರೆಡಿಯಾಗೋದನ್ನ ಬಿಟ್ಬಿಟ್ಟು ವಾರದಿಂದ ಎಷ್ಟು ಟಾಕ್ಸಿನೈಸ್ ಆಗಿರ್ತೀರೋ ಅದರ ಹತ್ತರಷ್ಟು ಎಕ್ಸ್ಟ್ರಾ ಟಾಕ್ಸಿನೈಸ್ ಆಗ್ತೀರಾ.
ಹ್ಮ್ ಕರೆಕ್ಟ್.
ಮೀನ್ಸ್ ವಾರಕ್ಕಿಂತ ಜಾಸ್ತಿ ಮೊಬೈಲ್ ಯೂಸ್ ಮಾಡೋದು, ವಾರಕ್ಕಿಂತ ಜಾಸ್ತಿ ಕೆಟ್ಟ ಊಟಗಳನ್ನ ಆಚೆಗಡೆ ನಿಮ್ಮ ನೆಪದಲ್ಲಿ ಹೇಳಿ ಹೋಗಿ ತಿಂದು ದೇಹನ ಕೆಡಿಸ್ಕೊಳೋದು. ಹಂಗಾದ್ರೆ ಆ ಭಾನುವಾರ ರಜೆ ಕೊಟ್ಟಿದ್ದು ಉಪಯೋಗ ಏನು ಅಂತ ನಮಗೆ ಅರ್ಥ ಆಗ್ಲಿಲ್ಲ.
ಹೌದು.
ಆಕ್ಚುಲಿ ನೀವು ರಿಲ್ಯಾಕ್ಸೈಸೇಷನ್ ಮಾಡಬೇಕು ಅಂತಂದ್ರೆ ನಿಮಗೆ ಒಂದು ಅಭ್ಯಂಗನದ ಅವಶ್ಯಕತೆ ಇರುತ್ತೆ.
ಹ್ಮ್ ಎಸ್.
ಅಭ್ಯಂಗನ ದಿನಾ ಮಾಡಿದ್ರು ಒಳ್ಳೇದು. ಅದರಲ್ಲೂ ಕೂಡ ಈ ಎಣ್ಣೆ ಸ್ನಾನ ಏನಿದೆ ವಾರಕ್ಕೊಂದಿನ ಅಂತೂ ಮಿಸ್ ಮಾಡಬಾರ್ದು.
ಹ್ಮ್ ಓಕೆ.
ಯಾಕೆ ಈ ವರ್ಜಿನ್ ಕೊಕೊನಟ್ ಆಯಿಲ್ ಜೊತೆಗೆ ಈ ಹರ್ಬ್ಸ್ಗಳು, ಈ ವರ್ಜಿನ್ ಕೊಕೊನಟ್ ಆಯಿಲ್ ಸೂಕ್ಷ್ಮವಾಗಿ ಟ್ರಾನ್ಸ್ಫಾರ್ಮೈಸೇಷನ್ ಆಗುತ್ತೆ.
ಹ್ಮ್
ನಮ್ಮ ದೇಹದಲ್ಲಿರ್ತಕ್ಕಂಥ ರಂಧ್ರಗಳ ಮುಖಾಂತರ ತೀಕ್ಷ್ಣವಾಗಿ ನಮ್ಮ ದೇಹಕ್ಕೆ ತಲುಪಿ ಮಾಂಸಖಂಡಗಳ ಬಲವರ್ಧನೆ ಮತ್ತು ಮೂಳೆ ಸೌತದಂತಹ ಕೆಲವು ಪ್ರಾಬ್ಲಮ್ಗಳನ್ನ ತಡೆಯೋದ್ರ ಜೊತೆಗೆ ಒಂದು ಗಂಟೆ ನೀವು ಆ ಎಣ್ಣೆನ ಹಚ್ಚಿ ಮಸಾಜ್ ಮಾಡಿ, ಮನೆ ಮಂದಿ ಎಲ್ಲ ಅದನ್ನ ಸಂಪೂರ್ಣವಾಗಿ ಮಸಾಜ್ ಮಾಡಿ ಒಂದೊಳ್ಳೆ ಸ್ನಾನ ತಗೊಂಡು ನಿಮಗಿಷ್ಟವಾಗ್ತಕ್ಕಂಥ ಹಾಡನ್ನೋ, ನಿಮಗಿಷ್ಟವಾಗ್ತಕ್ಕಂಥ ಬುಕ್ಕನ್ನೋ ಅಥವಾ ಏನನ್ನೋ ಓದಿ ಒಂದು ಸ್ವಲ್ಪ ಮಟ್ಟಿಗೆ ನಿದ್ದೆ ಮಾಡಿದ್ದಾದ್ರೆ ಆ ರಿಲ್ಯಾಕ್ಸೈಸೇಷನ್ ಸಿಕ್ಕಿ ಮತ್ತೆ ಮುಂದಿನ ವಾರಕ್ಕೆ ನಿಮ್ಮಲ್ಲಿ ಎಂಥ ಶಕ್ತಿ ಜಾಗೃತವಾಗುತ್ತೆ ಅಂತಂದ್ರೆ ಅಂತ ಒಂದು ಶಕ್ತಿ ನಿಮಗೆ ಸಿಗಬೇಕು ಅಂತ ಆ ವರ್ಜಿನ್ ಕೊಕೊನಟ್ ಆಯಿಲ್ಗೆ ಈ ಹರ್ಬ್ಸ್ಗಳನ್ನ ಆ್ಯಡ್ ಮಾಡೋದ್ರ ಮುಖಾಂತರ ಅದನ್ನ ಇನ್ನೊಂದು ಮಟ್ಟಕ್ಕೆ ನಾವು ತಗೊಂಡು ಹೋಗಿದ್ದೀವಿ ಸಂದೀಪ್ ಸರ್ ಇದರಿಂದ.
ಓಕೆ, ಈಗ ನಾವೆಲ್ಲ ಹೊರಗಡೆ ನೋಡಿದಾಗ ಆ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಈ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ದೊಡ್ಡ ಕನ್ಫ್ಯೂಷನ್ ಸ್ಟೇಜ್ ಅಲ್ಲಿ ಇದೀವಿ ನಾವು. ಒಂದು ಆಸ್ ಎ ಫ್ರೆಂಡ್ ಆಗಿ ನಿಮ್ಮ ಹತ್ರ ಒಂದು ಪ್ರಶ್ನೆಯನ್ನ ಕೇಳೋದು ಸರ್, ಈಗ ಒಂದು ಹೇರ್ ಆಯಿಲ್ ಅಂತ ಹೇಳಿದ್ರೆ ಇವತ್ತಿನ ಜನ ಏನಾಗಿದೆ ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ಸಿಕ್ಕಾಪಟ್ಟೆ ಇದೆ, ಯಾವುದ್ರ ಮೇಲೂ ನಂಬಿಕೆ ಇಲ್ಲ ಜನಗಳಿಗೆ. ನಾವು ತೀರಾ ನಂಬಿಕೆಯನ್ನ ಕಳ್ಕೊಂಡಿದೀವಿ. ಈಗ ಹೇರ್ ಆಯಿಲ್ ಅಂತ ಒಂದು ಪದ ಬಂದ್ರೇನೆ ನಾನು ನಂಬೋದಿಲ್ಲ ಸರ್, ಅದನ್ನ ಎಲ್ಲ ಫೇಕ್ ಮಾಡ್ತಾರಂತಾರೆ. ಈಗ ಹೆಂಗ್ ನಂಬಬೇಕು ಸರ್, ಏನ್ ಕ್ವಾಲಿಟಿ ಇದೆ ಅಂತ ನಂಬಬೇಕು ಅಂತ ನೀವು ಹೇಳ್ತೀರಾ?
ನೋಡಿ, ಹೇರ್ ಆಯಿಲ್ ಯಾವ ಈ ಏರ್ ಫಾಲಿಂಗಿಗೆ ಒಂದು ಸಮಸ್ಯೆಯಿಂದ ಏರ್ ಫಾಲ್ ಆಗ್ತಿದೆ ಅಂತ ನಾವು ಹೇಳಕ್ಕಾಗಲ್ಲ.
ಓಕೆ ಓಕೆ
ಆಲ್ರೆಡಿ ಪೊಲ್ಯೂಷನ್ ತುಂಬಾ ಜಾಸ್ತಿ ಆಗಿದೆ, ನಮ್ಮ ಫುಡ್ ಹ್ಯಾಬಿಟ್ ಕೆಟ್ಟೋಗಿದೆ, ನಮ್ಮ ಫುಡ್ ಅಲ್ಲಿ ಏನ್ ನ್ಯೂಟ್ರಿಷನ್ಸ್ ಹೋಗ್ಬೇಕೋ ಹೋಗ್ತಾ ಇಲ್ಲ, ಫುಡ್ ಎಷ್ಟು ಕ್ವಾಲಿಟಿ ಆಗಿರ್ಬೇಕೋ ಇರ್ತಾ ಇಲ್ಲ, ಪ್ರಾಪರ್ ಸ್ಲೀಪ್ ಇಲ್ಲ, ಪ್ರಾಪರ್ ನಮ್ಮ ಹತ್ರ ಡಯಟ್ ಇಲ್ಲ, ಹೇರ್ ವಾಶ್ ಮಾಡಕ್ಕೆ ನೀವು ಬಳಸ್ತಾ ಇರ್ತಕ್ಕಂಥ ಉತ್ಪನ್ನಗಳು ಯಾವ್ಯಾವು, ಅದರಲ್ಲಿ ಎಷ್ಟು ಹಾನಿಕಾರಕ ರಾಸಾಯನಿಕಗಳಿದಾವೋ ಗೊತ್ತಿಲ್ಲ. ಇವೆಲ್ಲ ಇಂಪ್ಯಾಕ್ಟ್ ಮಾಡಿ ನಿಮ್ಮಲ್ಲಿ ಏರ್ ಲಾಸ್ ಅನ್ನೋದು ನಡೀತಾ ಇರುತ್ತೆ. ಅದರಲ್ಲಿ ಜೆನೆಟಿಕಲಿ ಏರ್ ಲಾಸ್ ಕೂಡ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇರುತ್ತೆ. ಇವತ್ತೇನಾಗಿದೆ ಓವರ್ ಆಲ್ ಜನಗಳಲ್ಲಿ ಥಿಂಕಿಂಗ್ ಅಂತಂದ್ರೆ, ತಲೆಯಲ್ಲಿ ಕೂದಲಿಲ್ಲ ಅಂದ್ರೆ ನಾನು ಚೆನ್ನಾಗಿ ಕಾಣಲ್ಲ, ತಲೆಯಲ್ಲಿ ಹೇರ್ ಫಾಲ್ ಆಗ್ತಿದೆ ಅಂತಂದ್ರೆ ಟೆನ್ಷನ್ ಆಗ್ತಕ್ಕಂಥದ್ದು ಸಹಜವಾಗಿದೆ. ನೋಡಿ, ಎಲ್ಲಿ ಪ್ರಾಬ್ಲಮ್ ಅಂತ ಐಡೆಂಟಿಫೈ ಆಗುತ್ತೋ ಅದನ್ನ ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಒಳ್ಳೇದು ಕೆಟ್ಟದ್ದು ಇದು ಸಮಾನಾಂತರವಾಗಿ ಬರುತ್ತೆ. ಈ ಕಾಲದಲ್ಲೆಲ್ಲ ಇದು ಎಲ್ಲಾ ಕಾಲದಲ್ಲೂ ಇರುತ್ತೆ. ರಾಮ ಇದ್ದ ಕಾಲದಲ್ಲೇ ರಾವಣ ಇದ್ದಿದ್ದು, ಹಂಗೆ ಪಾಂಡವರಿದ್ದ ಕಾಲದಲ್ಲೇ ಕೌರವರು ಇದ್ದಿದ್ದು. ಇದು ಪ್ರತಿಯೊಂದು ಕಾಲದಲ್ಲೂ ಒಳ್ಳೇದು ಕೆಟ್ಟದ್ದು ಒಳ್ಳೇದು ಕೆಟ್ಟದ್ದು ಅಂತ ಇರುತ್ತೆ. ಬಟ್ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಅದು ಅವರ ಕೃತಕವಾಗಿ ಬರಬೇಕು. ಈಗ 2012ರಿಂದ 2025ರಲ್ಲಿ ನಾವು ಯಶಸ್ವಿಯಾಗಿ ಸಂಸ್ಥೆನ ನಡೆಸ್ತಾ ಇದ್ದೀವಿ. ಜಸ್ಟ್ ದಿನಕ್ಕೆ ಒಂದು 5 ಲೀಟರ್ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಂಥ ಯೂನಿಟ್ ಇವತ್ತು ದಿನಕ್ಕೆ 5,000 ಲೀಟರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಅಂತಂದ್ರೆ ವಿತೌಟ್ ಎನಿ ಅಡ್ವರ್ಟೈಸ್ಮೆಂಟ್, ಜಸ್ಟ್ ಮೌತಿಂದ ಜನರಿಂದ ಜನದಿಂದ ಹೋಗುತ್ತೆ ಇದು ಅಂತಂದ್ರೆ because of the only quality. ಜನ ಟ್ರೈ ಮಾಡಬೇಕು, ಯಾಕೆಂದ್ರೆ ಇದಂತ ಎಕ್ಸ್ಪೆನ್ಸಿವ್ ಇರಲ್ಲ. ಒಂದು ಸಲ ಅವ್ರಿಗೆ ಟ್ರೈ ಮಾಡಿ ಅವ್ರಿಗೆ ಭರವಸೆ ಮೂಡಿಸಿದ್ರೆ ಇಷ್ಟು ರಿಯಲ್ ಅಂತ ಅನ್ಸಕ್ ಸ್ಟಾರ್ಟ್ ಆದಾಗ ಅವರಿಗೆ ನಿಜವಾದ ಎಫೆಕ್ಟ್ ಆಗಕ್ ಸ್ಟಾರ್ಟ್ ಆಗುತ್ತೆ.
ಯಾವುದೇ ಒಂದು ಆಯಿಲ್ ಪ್ರಿಪರೇಷನ್ ಅಲ್ಲಿ ಪ್ರಮುಖವಾಗಿರೋ ಗಮನ ಏನ್ ಮಾಡಬೇಕು ಅಂತಂದ್ರೆ, ಅದರಲ್ಲಿ ಇನ್ನೆಷ್ಟು ನ್ಯೂಟ್ರಿಷನ್ಸ್ನ ನಾವು ಆ ಜಾಗಕ್ಕೆ ಡ್ರಾಪ್ ಮಾಡೋಕ್ಕಾಗತ್ತೆ.
ಹ್ಮ್. ಓಕೆ ಓಕೆ
ಜೊತೆಗೆ ಈ ಎಣ್ಣೆ ಹಚ್ಚೋದ್ರ ಜೊತೆಗೆ ನಾನು ಹೇಳ್ದಂಥ ಇಷ್ಟು ಅಭ್ಯಾಸಗಳು ಸರಿಯಾಗ್ತಾ ಬರಬೇಕು.
ಕರೆಕ್ಟ್. ಹ್ಮ್
ದ್ಯಾನ್ ಇವೆಲ್ಲ ಸೇರಿ ವರ್ಕ್ ಆಗುತ್ತೆ ಹೊರತು ನಾನು ಬರೀ ಒಂದು ಎಣ್ಣೆ ಹಚ್ಚೋದ್ರಿಂದ ಕೂದಲು ಬಂದ್ಬಿಡುತ್ತೆ ಆ ಥರ ರಾಂಗ್ ಇನ್ಫಾರ್ಮೇಶನ್ನ ಕೊಟ್ಟಿದ್ದೆ ಇದು ಇಲ್ಲಿ ಎಡವಟ್ಟಾಗಿತ್ತು.
ಹ್ಮ್ ಹ್ಮ್ ಓಕೆ ಓಕೆ
ಅದಕ್ಕೋಸ್ಕರ ನಾವಿದನ್ನ ಬರೀ ಹೇರ್ ಆಯಿಲ್ ಅಂತ ಕನ್ಸಿಡರ್ ಮಾಡಲ್ಲ.
ಹ್ಮ್ ಹ್ಮ್
ನೀವು ಹಾಲಿವುಡ್ಡಲ್ಲಿ ಕೆಲವು ಹೀರೋಗಳನ್ನ ನೀವು ಗಮನಿಸ್ಬೋದು, ಅವ್ರ ತಲೆಯಲ್ಲಿ ಕೂದಲೇ ಇರಲ್ಲ, ಬಟ್ ಅವ್ರಿಗೆ ಫ್ಯಾನ್ ಫಾಲೋವರ್ಸ್ ತುಂಬ ಇದ್ದಾರೆ.
ಹ್ಮ್ ಹೌದು.
ಅವ್ರ ಮೈ ಕಟ್ ಎಷ್ಟು ಚೆನ್ನಾಗಿದೆ, ಅವ್ರ ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ, ಅವ್ರ ಬಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಆ ಹೀರೋಗಳ ಹೆಸರು ನಾನು ಪರ್ಟಿಕ್ಯುಲರ್ ಆಗಿ ಇಲ್ಲಿ ಹೇಳಲ್ಲ, ಬಟ್ ಅವ್ರ ಬೋಳ್ ತೊಲೆ ಹಿಡ್ಕೊಂಡೆ ತುಂಬ ಫೇಮಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಅದು ಯಾವ ಹೀರೋಗಳು ಅಂತ ನೀವು ಚೆಕ್ ಮಾಡಿ.
ಗೊತ್ತು, ಹೌದು.
ಒಂದೊಂದು ಫಿಲ್ಮ್ಗೆ ಸಾವಿರಾರು ಕೋಟಿ ಚಾರ್ಜ್ ಮಾಡ್ತಾರೆ.
ಕರೆಕ್ಟ್.
ಅಂದರೆ ಪರಿಪೂರ್ಣತೆ, you become a complete man. Relax ಆಗಿ ನಿಮ್ಮ ಸ್ಕಿನ್ ಹೊಳಿಬೇಕು, ನೀವು ಇದಾಗಬೇಕು.
ಹ್ಮ್ ಹ್ಮ್
ಸೊ ಆ ಥರ ನಾವು ಈ ಉತ್ಪನ್ನದಿಂದ ನಿಮಗೆ ಒಂದು ಕಂಪ್ಲೀಟ್ ಎನರ್ಜಿನ ಯಾವ ಥರ ಕೊಡ್ಬೋದು ಅಂತ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ.
100% ಏರ್ ಫಾಲ್, ಡ್ಯಾಂಡ್ರಫ್ ಇದ್ರ ಮೇಲೆ ಪ್ರಭಾವ ಬೀರುತ್ತಾ? ಡೆಫಿನೆಟ್ಲಿ ಬೀರುತ್ತೆ.
ಹ್ಮ್.
ಬಟ್ ಹೊಸ ಏರ್ ಬರಬೇಕು ಅಂದರೆ ನಾನು ಹೇಳಿದ ಇಷ್ಟು ಅಂಶದ ಮೇಲೆ ನಿಮ್ಮ ಗಮನ ಇರಬೇಕು.
ಕೇವಲ ಪ್ರಾಡಕ್ಟನ್ನು ಮಾತ್ರ ಯೂಸ್ ಮಾಡೋದಲ್ಲ, ನಮ್ಮ ಲೈಫ್ ಸ್ಟೈಲ್ ಕೂಡ ತುಂಬ ಚೆನ್ನಾಗಿರಬೇಕು, ಸರಿಯಾಗಿರಬೇಕು ಅಂತ ನೀವು ಹೇಳ್ತೀರಾ.
ನಿಮ್ಮ ಕೈಲಿ ನಾನು ಬೆನ್ಸ್ ಕಾರ್ ಕೊಟ್ಟರೆ ಅದರಲ್ಲಿ ಯಾರು ಆಕ್ಸಿಡೆಂಟ್ ಆಗಿ ಸತ್ತಿಲ್ಲ ಅಂತ ಅವ್ರು ಕ್ಲೈಮ್ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಹಂಗಂತ ಟೆಸ್ಟ್ ಮಾಡಕ್ಕೆ ಹೋದ್ರೆ ಕಷ್ಟ ಇದೆ ಸಂದೀಪ್ ಸರ್.
<laughs> Okay
ನಿಮ್ಮ ಕೈಲಿ ಏನೇ ಕೊಡಲಿ, proper maintenance ಇಲ್ಲ ಅಂತಂದಾಗ ಅದು ಹಾಳಾಗೋದು ಸಹಜವಾಗಿರುತ್ತೆ.
okay. Yes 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 ಹ್ಮ್ ಹ್ಮ್
but ನಮ್ಮ ಉದ್ದೇಶ ಒಂದು ಉತ್ಪನ್ನನ ಬೆಸ್ಟ್ ಆಗಿ, ವೆರಿ ಬೆಸ್ಟ್ ಆಗಿ ಎಷ್ಟು ಮಾಡೋಕ್ಕೆ ಸಾಧ್ಯ, ಅದರಿಂದ ಯಾವ ಥರ ನಿಮಗೆ ಎಫೆಕ್ಟ್ ಸಿಗಕ್ಕೆ ಸಾಧ್ಯ.
correct. Yes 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 yes.
This is the things.
ನೋಡಿ ವೀಕ್ಷಕರೇ, ಒಂದು ನಾವು ಕೂದಲಿನ ಬಗ್ಗೆ ಮಾಹಿತಿಯನ್ನು ಕೊಡಬೇಕಿತ್ತು. ಇನ್ನು ಇವತ್ತಿನ ದಿನದಲ್ಲಿ ಹೇರ್ ಆಯಿಲ್ ಬಗ್ಗೆ ಇರುವಂತಹ ಅಪನಂಬಿಕೆಗಳನ್ನು ಕೂಡ ದೂರ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಒಂದು ಸಮಗ್ರವಾದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಗುರುಲಿಂಗಯ್ಯ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿ ಅವರ ಒಂದು ಪ್ರಾಡಕ್ಟ್ಗಿಂತ ಜಾಸ್ತಿ ಜನರ ಕಾಳಜಿಯನ್ನು ಇಟ್ಕೊಂಡು ಕೆಲವೊಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸೊ ನನಗಂತೂ ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ನಾನಂತೂ ಬಳಕೆ ಮಾಡಿದ್ದೀನಿ, ನಿಮ್ಮ ಎಲ್ಲ ಪ್ರಾಡಕ್ಟ್ಗಳನ್ನು ಕೂಡ ಬಳಕೆ ಮಾಡಿದ್ದೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಕೇವಲ ನಿಮ್ಮ ಒಂದು ಹೇರ್ ಆಯಿಲ್ನ ಬಗ್ಗೆ ಮಾತ್ರ ನಾನು ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ನಾಳೆ ಇನ್ನಷ್ಟು ಹೊಸ ಹೊಸ ಪ್ರಾಡಕ್ಟ್ಗಳು ಬರ್ತಾ ಇದ್ದಾವಲ್ಲ, ಅದ್ರ ಬಗ್ಗೆನೂ ಕೂಡ ನಿಮ್ಮ ಹತ್ರ ಮಾತಾಡ್ತೀನಿ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ ಸರ್.
ಖಂಡಿತ. ಕೊನೆಯದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ,
ಎಸ್.
ನಮ್ಮ ಜಾಯಿಂಟ್ಗಳು ದಿನದಿಂದ ದಿನಕ್ಕೆ ವೀಕ್ ಆಗ್ತಾ ಹೋಗುತ್ತೆ, ನಮ್ಮ ಸ್ಕಿನ್ ಸ್ಟ್ರೆಂತ್ ಕಳ್ಕೊತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಜೊತೆಗೆ ನಮ್ಮ ಓವರ್ ಆಲ್ ದೇಹಕ್ಕೆ ಒಂದು ನಿಜವಾದ ರಿಲ್ಯಾಕ್ಸೈಸೇಷನ್ ಬೇಕಿರುತ್ತೆ.
ಹೌದು.
ಅದು ಏನು ಅಂತ ಗುರುತಿಸಿ ನಾವು ಅದಕ್ಕೆ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಕಡೆಯಿಂದ ಅಲ್ಲ, ಹಲವಾರು ಕಡೆಯಿಂದ ನಿಮಗೆ ಈ ಉಪಯೋಗ ಆಗುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ಈ ಒಂದು ಆಯಿಲ್ನ ನೀವು ಎಷ್ಟು ಮಲ್ಟಿಪರ್ಪಸ್ ಆಗಿ ಬಳಸ್ತಾ ಹೋಗ್ತೀರೋ ಎಲ್ಲ ಕಡೆಯಿಂದನೂ ಇದು ಸರ್ವತೋಮುಖವಾಗಿ ಇದು ನಿಮಗೆ ಯುಟಿಲೈಸ್ ಆಗಲಿ ಅನ್ನೋದಕ್ಕೋಸ್ಕರ ಇದನ್ನ ಮಾಡಿರ್ತೀವಿ.
ಹ್ಮ್ ಎಸ್
ಸೊ ಯಾವ ಥರ ಬಳಸಿದ್ರು ಕೂಡ ನಿಮಗಂತೂ ಒಂದು ಬೆಸ್ಟ್ ರಿಸಲ್ಟ್ ಅಂತೂ ಈ ಆಯಿಲ್ ಕೊಡುತ್ತೆ.
ಎಸ್, ಖಂಡಿತ ವೀಕ್ಷಕರೇ, ನಿಮ್ಗೇನಾದರೂ ಇವರ ಸಂಸ್ಥೆಯ ಹೇರ್ ಆಯಿಲ್ ಬೇಕು ಅಂತ ಇದ್ದರೆ ನೀವು ಡಿಸ್ಪ್ಲೇಯಲ್ಲಿ ಕಾಣಿಸ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಅಥವಾ ಯಾರಾದರೂ ಸಣ್ಣ ಉದ್ಯಮವನ್ನು ಪ್ರಾರಂಭಿಸ್ತೀನಿ, ನಾನು ಕೂಡ ಒಂದು ಡೀಲರ್ಶಿಪ್ ತಗೊಂತೀನಿ ಅನ್ನೋರು ಇದ್ದರೆ ಖಂಡಿತವಾಗಿಯೂ ಈ ನಂಬರ್ ಏನು ನಂಬರ್ ಕಾಣಿಸ್ತಿದೆ ಅದಕ್ಕೆ ಕರೆ ಮಾಡಿ ವಿಚಾರಿಸಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸೊ ಹೆಗ್ಗದ್ದೆ ಸ್ಟುಡಿಯೋನ ಇದೇ ರೀತಿ ನೋಡ್ತಾ ಇರಿ, ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳು ನಿಮಗೆ ಪ್ರತಿದಿನ ಬರ್ತಾ ಹೋಗುತ್ತೆ. ಸ್ಟೇಡಿಯಂ ಹೆಗ್ಗದ್ದೆ ಸ್ಟುಡಿಯೋ.